ಅಪೂಜ್ಯ ಯತ್ರ ಪೂಜ್ಯಂತೆ ಪೂಜ್ಯಾನಂತು ವಿಮಾನನ ತ್ರೀಣಿ ತತ್ರ ಪ್ರವರ್ತಂತೆ ದುರ್ಭಿಕ್ಷಂ ಮರಣಂ ಭಯಂ. ಪೂಜ್ಯರಲ್ಲದವರಿಗೆ ಎಲ್ಲಿ ಪೂಜೆ ಸಲ್ಲುತ್ತದೋ ಹಾಗೆಯೇ ಪೂಜ್ಯರಾದವರಿಗೆ ಎಲ್ಲಿ ಅಪಮಾನವಾಗುತ್ತದೋ ಅಲ್ಲಿ ದುರ್ಭಿಕ್ಷ, ಸಾವು ಮತ್ತು ಭಯ ಇವು ಮೂರೂ ಉಂಟಾಗುತ್ತವೆ. ಇಂದಿನ ಕಾಲಕ್ಕೆ ಅತ್ಯಂತ ಸೂಕ್ತವಾಗಿದೆ ಈ ಮಾತುಗಳು. ಯಾಕೆಂದರೆ ಈಗ ನಡೀತಾ ಇರದೆ ಪೂಜ್ಯರಲ್ಲದವರಿಗೆ ಪೂಜೆ, ಪೂಜ್ಯರಿಗೆ ಅಪಮಾನ. ದುಡ್ಡು ಅಧಿಕಾರ ಇರೋರ್ಗೆ ಪೂಜೆ, ಆದರ, ಸತ್ಕಾರಗಳು ನಡೀತಾ ಇದೆ. ಅಧಿಕಾರ ಒಂದಿದ್ರೆ ಪೂಜ್ಯತೆ ಸಿಗತ್ತೆ, ಅದ್ರ ಜೊತೆಗೆ ಹಣನೂ ಸೇರಿದ್ರೆ ಅವರನ್ನು ಕೇಳೋರೇ ಇಲ್ಲ ಅನ್ನುವಂತಾಗಿದೆ. ವಿದ್ಯೆಗೆ, ಸತ್ಯ ಧರ್ಮಕ್ಕೆ, ಸಾತ್ವಿಕರಿಗೆ ಯಾವುದೇ ಬೆಲೆ ಇಲ್ಲ ಇಲ್ಲವಾಗ್ತಾ ಇದೆ. ಹಾಗಾಗಿಯೇ ಎಲ್ಲಿ ನೋಡಿದರೂ ದುರ್ಭಿಕ್ಷ, ಅಪಮೃತ್ಯು, ಬದುಕ್ತಾ ಇರೋದೇ ಭಯದಲ್ಲಿ. ಒಂದು ಕಡೆ ಅರ್ಹರಲ್ಲದವರಿಗೆ ಮಾನ್ಯತೆ ಸಿಗ್ತಾ ಇದ್ರೆ ಇನ್ನೊಂದು ಕಡೆ ಅರ್ಹರನ್ನ ತಿರಸ್ಕಾರ ಮಾಡಲಾಗ್ತಾ ಇದೆ. ಹೀಗಾಗಿ ಎಲ್ಲರೂ ಅಧಿಕಾರ ಮತ್ತು ಹಣದ ಹಿಂದೆ ಓಡ್ತಾ ಇದ್ದಾರೆ ಹೊರತು ಯಾರಿಗೂ ರೀತಿ ನೀತಿ ನ್ಯಾಯ ಧರ್ಮಗಳ ಪರಿವೇ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅರಾಜಕತೆ, ದುರ್ಭಿಕ್ಷ, ಸಾವು ನೋವುಗಳಲ್ಲದೆ ಮತ್ತೇನು ಸಂಭವಿಸಲು ಸಾಧ್ಯ? ಈ ಗಾದೆ ಅಥವಾ ಸುಭಾಷಿತ ನಿಮ್ಗಿಷ್ಟ ಆಯ್ತಾ? ದಯವಿಟ್ಟು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಯ್ತಾ? ಸಬ್ಸ್ಕ್ರೈಬ್ ಮಾಡಿ. ವಿವರಣೆ ಇಷ್ಟ ಆಯ್ತಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.